ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲಿನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡಿ. ಈಗ ಫ್ರೆಂಡ್ಸ್, ಇಲ್ಲಿ ಶ್ರವಣ್ ಬಂದ್ಬಿಟ್ಟು ಬೇಲ್ ಕೊಟ್ಟು ಭೂಮಿನ ಮತ್ತೆ ಭೂಮಿ ಜೊತೆ ಬಂದಿರೋ ಕಾಲೋನಿ ಜನಗಳನ್ನು ಸಹ ಬಿಡಿಸ್ತಾ ಇರ್ತಾನೆ. ಅವಾಗ ಹೇಳ್ತಾ ಇರ್ತಾನೆ, ಈ ಕಡೆ ಅಜಿತ್ ಹೇಳ್ತಾ ಇರ್ತಾನೆ, ಸೈನ್ ಮಾಡಿಸ್ಕೊಂಡು ಸಿಗ್ನೇಚರ್ ಮಾಡಿಸ್ಕೊಂಡು ಇವರನ್ನ ಕಳಿಸಿ ಸದಾನಂದ ಅಂತ ಹೇಳ್ತಾ ಇರಬೇಕಾದ್ರೆ ಎಲ್ಲರನ್ನೂ ಕಳಿಸ್ತಾ ಇರ್ತಾನೆ. ಮತ್ತೆ ಶ್ರವಣ್ ಹೇಳ್ತಾ ಇರ್ತಾನೆ, ಯಾರು ಭಯ ಪಡಬೇಡಿ, ನಿಮ್ಮನ್ನು ಉಳಿಸ್ಕೊಳ್ಳೋಕ್ಕೆ ನಾನು ವ್ಯವಸ್ಥೆ ಮಾಡಿದ್ದೀನಿ, ಅಲ್ಲಿ ಹೊರಗಡೆ ಗಾಡಿ ನಿಂತಿದೆ, ಅದಕ್ಕೆ ಹೋಗಿ ಎಲ್ಲ ಹತ್ಕೊಳ್ಳಿ ಅಂತ ಹೇಳಿದಾಗ ಕಾಲೋನಿ ಜನರೆಲ್ಲ ಸಹ ತುಂಬ ಖುಷಿ ಪಡ್ತಾ ಇರ್ತಾರೆ. ಆಗ ಭೂಮಿ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾಳೆ, ಸಾಹೇಬ್ರೆ ನಿಮ್ಮ ಋಣನ ನಾನು ಯಾವತ್ತೂ ಮರೆಯಲ್ಲ, ಈ ಉಪಕಾರನ ನಾನು ಯಾವತ್ತೂ ಮರೆಯಲ್ಲ ಅಂತ ಕೈ ಮುಗಿದು ಹೇಳ್ತಾ ಇರಬೇಕಾದ್ರೆ ಶ್ರವಣ್ ಒಂಥರ ಮುಖ ಮಾಡ್ಕೊಂಡು ತನ್ನ ಮಗಳನ್ನ ಹಾಗೆ ಪ್ರೀತಿಯಿಂದ ನೋಡ್ತಾ ಇರ್ತಾನೆ. ಇನ್ನೊಂದು ಕಡೆ ಸತ್ಯಣ್ಣ ಸಾಕ್ಷಿಗೆ ಅಂತ ಬಿಸಿ ಬಿಸಿ ಗಂಜಿನ ಮಾಡಿಕೊಂಡು, ಸಾಕ್ಷಿ ಕುಡೀರಿ, ಬಿಸಿ ಬಿಸಿ ಗಂಜಿ ಚೆನ್ನಾಗಿದೆ ಅಂತ ಅಂದಾಗ ಸಾಕ್ಷಿ ಅದನ್ನು ಇಸ್ಕೊಂಡು ಮತ್ತೆ ಹೇಳ್ತಾ ಇರ್ತಾಳೆ, ಆಗಲ್ಲ ನನಗೆ ಅಂತ ನಾಟಕ ಮಾಡ್ತಾ ಇರಬೇಕಾದ್ರೆ, if you don't mind ನಾನೇ ಕುಡಿಸ್ಲಾ ಅಂದರೆ ನಾನೇ ನಿಮಗೆ ತಿನ್ನಿಸ್ಲಾ ಅಂತ ಅಂದ್ಬಂದಾಗ, ಹಾಂ ಆಯಿತು ತಿನ್ನಿಸಿ ಅಂತ ಹೇಳ್ತಾಳೆ. ಆಗ ಮತ್ತೆ ಸತ್ಯಣ್ಣ ಸ್ಪೂನಲ್ಲಿ ತಿನ್ನಿಸ್ತಾ ಇರಬೇಕಾದ್ರೆ ಹಾಗೆ ಅವನನ್ನು ಗುರಾಯಿಸ್ತಾ ಇರ್ತಾಳೆ. ಮತ್ತೆ ತಿನ್ನಿಸಿ ಕರ್ಚಿಪಲ್ಲೆಲ್ಲ ಒರೆಸಾದ್ಮೇಲೆ ಮತ್ತೆ ಟಾಬ್ಲೆಟ್ ಕೊಡೋಕೆ ಹೋದಾಗ ಕೈನೇ ಹಿಡ್ಕೊಬಿಡ್ತಾಳೆ. ಆಗ ಸತ್ಯಣ್ಣನಿಗೆ ಒಂಥರ ಮುಜುಗರ ಆಗ್ತಾ ಇರುತ್ತೆ. ಆವಾಗ ಮತ್ತೆ ಪರವಾಗಿಲ್ಲ ಅಂದ್ಬಿಟ್ಟು ಸುಮ್ಮನಾಗ್ತಾನೆ. ಹಾಗೆ ನೀರು ಕೊಡೋಕ್ಕೆ ಅಂತ ಹೋಗ್ತಾನೆ. ಆವಾಗ ಮತ್ತೆ ಕೈ ಹಿಡ್ಕೊಂಡಾಗ ಅವನಿಗೆ ಆಲ್ರೆಡಿ ಹಾರ್ಟ್ ಬೀಟ್ ಜಾಸ್ತಿ ಆಗ್ತಾ ಇರುತ್ತೆ. ಆವಾಗ ಮತ್ತೆ ಸತ್ಯಣ್ಣ ಸಾರಿ ಸಾರಿ ಅಂತ ಅಂದ್ಬಿಟ್ಟು ಹಾಗೆ ಏನೋ ಟೆನ್ಷನ್ ಮಾಡ್ಕೊಂಡು ಸುಮ್ಮನಾಗ್ಬಿಡ್ತಾನೆ. ಇನ್ನೊಂದು ಕಡೆ ತಿಂದಿದ್ದ ಪಾತ್ರೆನ ಸಿಂಕಿಗೆ ಹಾಕೋಕ್ಕೆ ಅಂತ ಕಿಚನ್ಗೆ ಸತ್ಯಣ್ಣ ಹೋಗ್ತಾ ಇರ್ತಾನೆ. ಅಷ್ಟೊತ್ತಿಗೆ ಅವನು ಪರ್ಸು ಬಿದ್ದುಬಿಟ್ಟಿರುತ್ತೆ. ಅಲ್ಲಿ ಅಜಿತ್ ಭೂಮಿ ಫೋಟೋನು ಸಹ ಬಿದ್ದಿರುತ್ತೆ. ಆವಾಗ ಸಾಕ್ಷಿ ಹೇಳ್ತಾ ಇರ್ತಾಳೆ, ಅಜಿತ್ ಭೂಮಿ ಫೋಟೋ ಬಿದ್ದಿದೆ ನೋಡಿ ಅಂತ ಅಂದಾಗ, ಓಹೋ ನನ್ನ ಪರ್ಸು ಇಲ್ಲಿ ಬಿದ್ದಿದೆಯಾ ಅಂತ ಅಂದ್ಬಿಟ್ಟು ಅದನ್ನು ಎತ್ಕೊಂಡು, ನಾನು ಮೂರೊತ್ತು ಇವರಿಬ್ಬರ ಜೊತೆನೇ ಇರ್ತೀನಿ, ಆದರೂ ಸಹ ನನ್ನ ಪರ್ಸಲ್ಲಿ ಯಾವಾಗಲೂ ಅಜಿತ್ ಮತ್ತು ಭೂಮಿ ಫೋಟೋ ಇರಲೇಬೇಕು ಅಂತ ಅಂತ ಹೇಳ್ಬಿಟ್ಟು ಹಾಗೆ ಮತ್ತೆ ಸಾಕ್ಷಿ ಹತ್ರ ಬಂದುಬಿಟ್ಟು ಹೇಳ್ತಾ ಇರ್ತಾನೆ, ನನ್ನ ಸಾಹಿತ್ಯನ ಫ್ರೆಂಡ್ ಅಲ್ವಾ ನೀವು, ಹಾಗಾಗಿ ನಿಮಗೆ ಅಜಿತ್ ಪರಿಚಯ ಇದೆ, ಆದರೆ ಭೂಮಿ ಹೇಗೆ ಗೊತ್ತು ನಿಮಗೆ ಅಂತ ಹೇಳ್ತಾ ಇರಬೇಕಾದ್ರೆ ಏನು ಮಾತಾಡೋಕ್ಕಾಗದೆ ಶಾಕಾಗಿ ಹಾಗೆ ಸಾಕ್ಷಿ ಕೂತ್ಕೊಬಿಡ್ತಾಳೆ. ಅವಾಗ ಮತ್ತೆ ಹೇಳ್ತಾ ಇರ್ತಾಳೆ, ಅಲ್ಲ ನಾನು ಭೂಮಿನ ಇದಕ್ಕೂ ಮುಂಚೆ ನಾನು ನೋಡೇ ಇಲ್ಲ, ಅಂದರೆ ಅಜಿತ್ ಜೊತೆ ಈಗ ಅಂಟ್ಕೊಂಡು ಅಂಟ್ಕೊಂಡು ನಿಂತ್ಕೊಂಡಿದ್ದಾಳಲ್ವ, ಆದರೆ ಭೂಮಿ ಅಂತ ನನಗೆ ಗೊತ್ತಾಯಿತು ಅಂದಾಗ, ಓಹೋ ಆ ಥರ ಗೊತ್ತು ಮಾಡಿದ್ರೆ ನಾನೊಬ್ಬ ಅರ್ಥನೇ ಮಾಡ್ಕೊಳ್ಳಿಲ್ಲ, ಅವತ್ತು ನೀವು ಹೇಳಿದ್ರಲ್ಲ ಸಾಹಿತ್ಯನ ಬಿಟ್ಟು ಅಜಿತ್ ಭೂಮಿನ ಮದುವೆ ಆಗಿದ್ದಾನೆ ಅಂತ, ಆವಾಗಲೇ ನನಗೆ ಅರ್ಥ ಆಯಿತು, ಹಾಗಾದರೆ ಹೆಂಗೆ ಗೊತ್ತಾಯಿತು ಮದುವೆ ಆಗಿದ್ದ ವಿಚಾರ ಅಂತ ಮತ್ತೆ ಸತ್ಯಣ್ಣ ಕೇಳ್ತಿರ್ಬೇಕಾದ್ರೆ, ಅಜಿತು ಸಹ ಇದೇ ಊರಲ್ಲಲ್ವ ಇರೋದು, ಹಾಗಾಗಿ ಅದನ್ನು ತಿಳ್ಕೊಳ್ಳೋಕ್ಕೇನು ದೊಡ್ಡ ಸಮಯ ಬೇಕಾಗಿಲ್ಲ, ನನಗೆ ಗೊತ್ತಾಯಿತು ಅಂತ ಸಾಕ್ಷಿ ಏನೋ ಹೇಳ್ಬಿಟ್ಟು ಅದನ್ನು ಮುಚ್ಚಾಕ್ತಿರ್ತಾಳೆ. ಆವಾಗ ಸರಿ ಆಯಿತು ಬಿಡಿ ಅಂತ ಕಿಚನ್ಗೆ ಹೋಗ್ತಾ ಇರ್ತಾನೆ. ಹಾಗೆ ಹೋಗ್ತಾ ಹೇಳ್ತಾ ಇರ್ತಾನೆ, ಅಜಿತ್ ಬೇರೆ ಎಷ್ಟು ಸಲ ಫೋನ್ ಮಾಡಿ ರಿಸೀವ್ ಮಾಡ್ತಿಲ್ಲ, ನಾನು ಮಾಡಿದ್ರು ರಿಸೀವ್ ಮಾಡ್ತಿಲ್ಲ, ಅವನು ಮಾಡ್ತಿಲ್ಲ, ಛೇ ಭೂಮಿಗೆ ಬೇಲ್ ಸಿಕ್ತೋ ಇಲ್ವೋ ಅಂತ ಟೆನ್ಷನ್ ಮಾಡ್ಕೊಂಡು ಹೋಗ್ತಾ ಇರ್ತಾನೆ. ಆಗ ಮತ್ತೆ ಸಾಕ್ಷಿ ಯೋಚನೆ ಮಾಡ್ತಾ ಇರ್ತಾಳೆ, ಇವನು ಏನು ಹೇಳ್ತಾ ಇದ್ದಾನೆ, ಭೂಮಿಗೆ ಬೇಲ್ ಕೊಡ್ಸೋಕ್ಕೆ ಇವನು ನಾನು ಕಳಿಸಿಲ್ಲ, ಆ ಕಡೆ ಶ್ರವಣ ಸಹ ದೇವಿಯನ್ನು ಕಳಿಸಿಲ್ಲ, ಮತ್ತೆ ಯಾರು ಭೂಮಿಗೆ ಬೇಲ್ ಕೊಡಿಸಿರ್ಬೋದು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಭೂಮಿ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾಳೆ, ನಮ್ಮನ್ನೆಲ್ಲ ಯಾಕೆ ಬೇಲ್ ಕೊಟ್ಟು ಬಿಡಿಸಿದ್ರಿ ದೊಡ್ಡ ಯಜಮಾನ್ರೆ, ನಮ್ಮನ್ನು ಕಂಡ್ರೆ ಆಗಲ್ಲ ಅಂತ ಹೇಳ್ತೀರಾ, ಆದರೆ ನಾನು ಅವತ್ತು ಮೊಬೈಲಲ್ಲಿ ಅಪ್ಪ ಅಂತ ನಿಮ್ಮ ಹೆಸ್ರನ್ನ ಸೇವ್ ಮಾಡ್ಕೊಳ್ಳ ಅಂತ ಹೇಳಿದಾಗ ಏನೂ ಮಾತಾಡಲಿಲ್ಲ, ಬೇಡ ಅಂತ ಅಂದರೆ, ಆದರೆ ಇವಾಗ ಎಲ್ಲ ಕಷ್ಟಗಳನ್ನು ನನ್ನ ಕೈ ಹಿಡಿದು ನಡೆಸ್ತೀರಾ ಅಂತ ಹೇಳಬೇಕಾದ್ರೆ ಶ್ರವಣ್ ತುಂಬ ಬೇಜಾರು ಮಾಡ್ಕೊಂಡು ಭೂಮಿ ಮುಖನ ನೋಡ್ತಾ ಇರ್ತಾನೆ. ಮತ್ತೆ ಭೂಮಿ ಹೇಳ್ತಾ ಇರ್ತಾಳೆ, ನಾನು ಇಷ್ಟ ಇಲ್ಲ ಅಂತ ಹೇಳ್ತೀರಾ, ಆದರೆ ನನ್ನ ಎಲ್ಲ ಕಷ್ಟಗಳಿಗೂ ನೀವು ಹಾಕ್ತೀರಾ, ನನಗೆ ಏನನ್ಸುತ್ತೆ ಗೊತ್ತಾ ಸಾಹೇಬ್ರೆ ಅಂದಾಗ ಏನನ್ಸುತ್ತೆ ಅಂತ ಶ್ರವಣ್ ಕೇಳ್ತಾ ಇರಬೇಕಾದ್ರೆ, ನನ್ನ ಅಪ್ಪ ನನಗೆ ಜನ್ಮ ಕೊಟ್ಟಿದ್ದ ಅಪ್ಪ ಅಂತ ಅನಿಸುತ್ತೆ ಅಂತ ಅಂದಾಗ ಶ್ರವಣ್ ಶಾಕಾಗಿ ಅವಳ ಮುಖನ ನೋಡ್ತಾ ಇರ್ತಾನೆ. ಮತ್ತೆ ಭೂಮಿ ಹೇಳ್ತಾ ಇರ್ತಾಳೆ, ಹೌದು ನಮ್ಮಿಬ್ಬರು ಸಂಬಂಧ ಗಟ್ಟಿಯಾಗಿದೆ, ಅಪ್ಪ ಮಗಳು ಸಂಬಂಧ ಅಂದಾಗ ನಿನಗೇನು ತಲೆ ಕೆಟ್ಟಿದೆಯಾ, ಏನು ಮಾತಾಡ್ತಿದ್ಯಾ ಅಂತ ಗೊತ್ತಾ ಅಂತ ಅಜಿತ್ ಕೇಳ್ತಾ ಇರಬೇಕಾದ್ರೆ, ನನಗೆಲ್ಲ ಚೆನ್ನಾಗಿ ಗೊತ್ತಿದೆ ಸಾಹೇಬ್ರೆ, ನಾವು ಸಾಮಾನ್ಯವಾಗಿ ಎಲ್ಲರನ್ನೂ ಅಮ್ಮ ಅಂತೀವಿ, ಆದರೆ ಅಪ್ಪ ಅಂತ ಅನ್ನೋದು ಮನಸ್ಸಿಂದ ಬಂದರೆ ಮಾತ್ರ ಅನ್ನೋದು, ನಿಜವಾಗ್ಲೂ ನನಗೆ ಜನ್ಮ ಕೊಟ್ಟಿದ್ದ ತಂದೆನೇ ಅಂತ ಮತ್ತೆ ಹೇಳ್ತಾ ಇರ್ತಾಳೆ. ಆಗ ಶ್ರವಣ್ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾನೆ, ನೀನು ವೀರಣ್ಣನ ಮಗಳು ಆಯಿತಾ, ನನ್ನ ಮಗಳಲ್ಲ ಅಂದಾಗ, ಇರ್ಬೋದು ಸಾಹೇಬ್ರೆ, ಆದರೆ ಹೋದ ಜನ್ಮದಲ್ಲಿ ನಾನು ನೀವು ಅಪ್ಪ ಮಗಳಾಗಿದ್ವಿ ಅನಿಸುತ್ತೆ, ಆ ನಂಟು ಇವಾಗಲೂ ನಮ್ಮನ್ನು ಕೂಡಾಕ್ತಾ ಇದೆ ಅಂತ ಹೇಳಿದಾಗ ಈ ಕಡೆ ಅಜಿತ್ ತುಂಬ ಬೇಜಾರು ಮಾಡ್ಕೋತಾ ಇರ್ತಾನೆ. ಶ್ರವಣ್ ಹಾಗೆ ನಿಂತ್ಕೊಬಿಡ್ತಾನೆ. ಮತ್ತೆ ಶ್ರವಣ್ ಹೇಳ್ತಾ ಇರ್ತಾನೆ, ನೀನು ಇಷ್ಟೊಂಥರ ಸೆಂಟಿಮೆಂಟಾಗಿ ಆಗಬೇಡ ನನ್ನ ವಿಷಯದಲ್ಲಿ, ನಾನು ಬೇಕು ಅಂತ ಬರಲಿಲ್ಲ, ಸತ್ಯ ಫೋನ್ ಮಾಡಿ ನನಗೆ ಹೇಳ್ದ ಯಾವುದೋ ಪರ್ಸ್ನಲ್ ವಿಷಯದಲ್ಲಿ ನಾನು ಸಿಕ್ಕಾಕೊಬಿಟ್ಟಿದ್ದೀನಿ, ದಯವಿಟ್ಟು ಈ ಥರ ಹೋಗಿ ನೀವು ಬೇಲ್ ತಗೊಂಡು ಅಂತ ಹೇಳ್ದ, ಅದಕ್ಕೋಸ್ಕರ ಬಂದೆ ಅಂತ ಅಂದಾಗ ಸತ್ಯಣ್ಣ ಹೇಳಿದ್ರ ಅಂತ ಅಜಿತ್ ಕೇಳಿದಾಗ, ಹ್ಞೂ ಅವನೇನೋ ಪ್ರಾಬ್ಲಮ್ ಅಂತ ಹೇಳ್ದ, ಅದಕ್ಕೆ ನಾನು ಬಂದೆ, ಹಾಗೆ ಮನೆ ಮರ್ಯಾದೆನ ಕಾಪಾಡೋಕ್ಕೆ ಬಂದೆ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಒನ್ ಮೋರ್ ಥಿಂಗ್, ಮನೆ ಮರ್ಯಾದೆಗೆ ಕಪ್ಪು ಚುಕ್ಕೆ ಬರ್ದಂಗೆ ನಡ್ಕೊ, ಏನೇನೋ ಯೋಚನೆ ಮಾಡಬೇಡ ಅಂತ ಹೇಳಿ ಶ್ರವಣ್ ಅಲ್ಲಿಂದ ಹೊರಡ್ತಾನೆ. ಒಂದು ಕಡೆಯಲ್ಲಿ ಸಾಕ್ಷಿ ತಲೆನೋವಂತ ಮಲಗಿರ್ತಾಳೆ. ಮತ್ತೆ ಸತ್ಯನ ಊಟ ತಗೊಬಂದ್ಬಿಟ್ಟು ಊಟ ತಂದೀನಿ ಎದ್ದಾಳಿ ತಟ್ರಿ, ನಾನು ತಟ್ಟೆ ತಗೊಬರ್ತೀನಿ ಅಂತ ಊಟನ ಹಾಕಬೇಕಾದ್ರೆ ಹೇಳ್ತಾ ಇರ್ತಾನೆ. ನಾನು ಆವಾಗಲೇ ಶ್ರವಣ್ ಅವ್ರಿಗೆ ಫೋನ್ ಮಾಡಿ ಹೇಳಿದ್ದೆ ಬೇಲ್ಗೆ ಅಡ್ಜಸ್ಟ್ ಮಾಡಿ ಅಂತ, ಅಜಿತ್ ಕೇಳೋದನ್ನೇ ಮರ್ತುಬಿಟ್ಟೆ ಅಂತ ಅಂದಾಗ, ವಾಟ್ ಏನಂತಿದ್ದೀರಾ ಅಂದಾಗ, ಯಾಕಿಷ್ಟು ಟೆನ್ಷನ್ ಆಗ್ತೀರಾ, ಆ ಅಯೋಗ್ಯ ರಾಣ ಇದ್ದಾನಲ್ಲ ಅವನು ಅವ್ನ ಮನೆ ಮುಂದೆ ನಮ್ಮ ಭೂಮಿ ಮತ್ತು ಕಾಲೋನಿ ಜನಗಳೆಲ್ಲ ಹೋಗಿ ಸ್ಟ್ರೈಕ್ ಮಾಡ್ತಾಯಿದ್ರು, ಆದರೆ ಅವರನ್ನು ಅವನು ಕೂಡಾಕ್ಬಿಟ್ಟಿದ್ದಾನೆ, ಅದಕ್ಕೋಸ್ಕರ ಅರೆಸ್ಟ್ ಆಗಿದ್ದಕ್ಕೆ ಬೇಲ್ ತರೋಣ ಅಂತ ನಾನು ಟೆನ್ಷನಿಂದ ಹೋಗ್ತಾ ಇದ್ದೆ, ಬಟ್ ನೀವು ಕಾಲ್ ಮಾಡಿದ್ರಲ್ಲ ಈ ಕಡೆ ಟೆನ್ಷನ್ ಆಗಿ ನಾನು ಹಾಗೆ ನಿಮ್ಮ ಹತ್ರ ಬಂದುಬಿಟ್ಟೆ. ಮತ್ತೆ ಬಂದಮೇಲೆ ಡಾಕ್ಟ್ರನ್ನ ಕಳ್ಸೋಕೆ ಹೋಗಿದ್ನಲ್ಲ, ಆವಾಗ ನಾನು ಶ್ರವಣ್ ಅವ್ರಿಗೆ ಕಾಲ್ ಮಾಡಿ ರಿಕ್ವೆಸ್ಟ್ ಮಾಡಿಕೊಂಡೆ, ಇವಾಗ ಬೇಲ್ ಸಿಕ್ಕಿದೆಯೋ ಇಲ್ವೋ ಗೊತ್ತಿಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಸಾಕ್ಷಿ ಶಾಕಾಗಿ ಹಾಗೆ ಕೂತ್ಕೊಬಿಡ್ತಾಳೆ. ಹಲೋ ಸಾಕ್ಷಿ ಅವ್ರಿಗೆ ಏನಾಯಿತು, ಯಾಕೆ ಈ ರೀತಿ ಮಾಡ್ತಾ ಇದ್ದೀರಾ, ಯಾಕೆ ಶಾಕಾಗಿದ್ದೀರಾ, ಊಟ ಮಾಡಿ ಅಂತ ಅಂದಾಗ ಏನಿಲ್ಲ, ಅಯ್ಯೋ ಪಾಪ ಅವರಿಗೆ ಬೇಲ್ ಸಿಗ್ತಾ ಇಲ್ವೋ ಅಂತ ಯೋಚನೆ ಮಾಡ್ತಿದ್ದೀನಿ ಅಂತ ಹೇಳ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಅಜಿತ್ ಸತ್ಯಣ್ಣಗೆ ಕಾಲ್ ಮಾಡ್ತಾನೆ. ಆವಾಗ ರಿಸೀವ್ ಮಾಡಿ ಸತ್ಯಣ್ಣ ಹೇಳ್ತಾ ಇರ್ತಾನೆ, ಬೇಲ್ ಸಿಗ್ತಾ ಭೂಮಿಗೂ ಮತ್ತು ಕಾಲೋನಿ ಜನಕ್ಕೆಲ್ಲ ಅಂದಾಗ, ಹೌದು ಸತ್ಯಣ್ಣ ಸಿಕ್ತು, ಈ ಥರ ಶ್ರವಣ್ ಮಾವ ಬಂದು ಕೊಟ್ಟರು ಅಂತಂದಾಗ, ಸದ್ಯ ನನ್ನ ತಂಗಿಗೆ ಬೇಲ್ ಸಿಕ್ತಲ್ಲ, ಅವಳನ್ನ ಹುಷಾರಾಗಿ ಮನೆಗೆ ಕರ್ಕೊಂಡು ಹೋಗು, ಆಮೇಲೆ ನಿನಗೆ ಮಾತಾಡ್ತೀನಿ ಬಂದು ಅಂತ ಹೇಳ್ತಾನೆ. ಆದರೆ ಆ ಮಾತನ್ನೆಲ್ಲ ಕೇಳ್ಕೊಂಡು ಇಲ್ಲಿ ಸಾಕ್ಷಿ ಶಾಕಾಗಿ ಹಾಗೆ ಕೂತ್ಕೊಬಿಡ್ತಾಳೆ. ಇನ್ನೊಂದು ಕಡೆ ಅಜಿತ್ ಹೋಗಿ ಸೈನ್ ಮಾಡಿ ಬಾ ಮನೆಗೆ ಹೋಗೋಣ ಅಂತ ಅಂದಾಗ ಭೂಮಿ ಸೈನ್ ಮಾಡಿ ಬರಬೇಕಾದ್ರೆ ಅಜಿತ್ ಕೈ ಹಿಡ್ಕೊಂಡು ಮನೆಗೆ ಕರ್ಕೊಬರ್ತಾ ಇರ್ತಾನೆ. ಇನ್ನೊಂದು ಕಡೆ ಮನೆಗೆ ಬಂದು ಭೂಮಿಗೆ ಬೇಲಾಯಿತು ಅಂತ ಹೇಳ್ಬೇಕಾದ್ರೆ ದೇವಿಯನಿಗೆ ತುಂಬ ಶಾಕಾಗಿ, ಏನು ಭಾವ ಏನು ಹೇಳ್ತಾ ಇದ್ದೀರಾ, ಭೂಮಿಗೆ ಬೇಲಾಯ್ತಾ ಅಂದಾಗ, ಹೌದು ಆ ಹುಡುಗಿಗೆ ನಾನೇ ಬೇಲ್ ಕೊಟ್ಟಿದ್ದು ಅಂತ ಅಂದಾಗ ದೇವಯಾನಿ ಅಶ್ವಿನಿಗೆ ತುಂಬ ಶಾಕಾಗಿ ಅವರಿಬ್ಬರು ಶ್ರವಣ್ ಮುಖನ ನೋಡ್ತಾ ಇರ್ತಾರೆ. ಭೂಮಿಗೆ ಬೇಲ್ ಕೊಡಿಸಿದ್ರೆ ಆ ರಾಣನಿಗೆ ಬೇಜಾರಾಗುತ್ತೆ, ಆ ರಾಣನಿಗೆ ಬೇಜಾರಾದರೆ ನಮ್ಮ ಭಾವನಿಗೆ ಫಾರ್ಮೆಟಿಕಲ್ಗೆ ತೊಂದರೆ ಆಗುತ್ತೆ ಅಂತ ನಾನು ತನ್ನ ಪಾಡಿಗೆ ತಾನು ಸುಮ್ಮನೆ ಇದ್ದೆ. ಆದರೆ ಸತ್ಯ ಕಾಲ್ ಮಾಡಿಬಿಟ್ಟು ನನಗೆ ಏನೋ ಪರ್ಸ್ನಲ್ ಕೇಸಲ್ಲಿ ಸಿಗಾಕೊಂಡಿದ್ದೀನಿ, ದಯವಿಟ್ಟು ಈ ಥರ ಬೇಲ್ ವ್ಯವಸ್ಥೆ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡು ಆವಾಗ ನನಗೆ ಅರ್ಥ ಆಯಿತು, ಮನುಷ್ಯತ್ವಕ್ಕೆ ನಾವು ಬೆಲೆ ಕೊಡಬೇಕು. ಮೋರೋವರ್ ಭೂಮಿ ಏನು ಸುಮ್ಮನೆ ಹೋಗಿ ಅರೆಸ್ಟ್ ಆಗಿಲ್ಲ, ಆ ಕಾಲೋನಿ ಜನಗಳ ಪರವಾಗಿ ನ್ಯಾಯಕ್ಕಾಗಿ ಹೋರಾಡಿ ತಾನೇ ಅರೆಸ್ಟ್ ಆಗಿದ್ದು.
ಅದಕ್ಕೋಸ್ಕರ ನನಗೆ ಅನ್ನಿಸ್ತು ನಾನು ಹೋಗಿ ಬೇಲ್ ಕೊಡೋಣ ಅಂತ ಅನ್ನಿಸ್ತು. ಹೆಂಗರಲ್ಲಿ ನಾನು ಯಾವ ರೀತಿ ಕ್ರಾಂತಿಯಾಗಿ ಹೋರಾಡ್ತಿದ್ನೋ ಆ ರೀತಿ ಅವಳು ಸಹ ಹೋರಾಡ್ತಿದ್ದಾಳೆ. ಅದು ನನಗೆ ನೋಡಿ ಖುಷಿ ಆಯಿತು. ಅದಕ್ಕೋಸ್ಕರ ಬೇಲ್ ಕೊಟ್ಟು ಬಂದೆ, ಮನೇಲಿ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡಬೇಕು ಅಂತ ಹೋಗಿದ್ದೆ ಅಂತ ಹೇಳಿದಾಗ ಸಂಗೀತ ಖುಷಿ ಪಡ್ತಾ ಇರ್ತಾಳೆ. ಈ ಕಡೆ ಸಂಗೀತ ಹೇಳ್ತಿರ್ತಾಳೆ, ಶ್ರವಣ ನೀನು ಭೂಮಿಗೆ ಬೇಲ್ ಕೊಡ್ಸಿದ್ದು ನನಗೆ ತುಂಬ ಖುಷಿ ಆಯಿತು ಕಣೋ ಅಂತ ಅಂದಾಗ ಶ್ರವಣ ಸಹ ಸರಿ ಅಕ್ಕ ಅಂತ ಹೇಳ್ತಿರ್ತಾನೆ. ಆದರೆ ದೇವಿಯಾನಿ ಬೇಕು ಬೇಕು ಅಂತಲೇ ಹೇಳ್ತಾ ಇರ್ತಾಳೆ, ಅಲ್ಲ ನೀವೀಗ ಭೂಮಿಗೆ ಬೇಲ್ ಕೊಡ್ಸಿದ್ರಲ್ಲ, ಈಗ ರಾಣನಿಗೆ ಕೋಪ ಬಂದು ಈ ಕಡೆ ರಮಣ್ ಭಾವನಿಗೆ ಏನಾದರೂ ತೊಂದರೆ ಆಗ್ಬೋದಾ ಬಿಸ್ನೆಸ್ಸಲ್ಲಿ ಅಂತ ಹೇಳ್ತಾ ಇರ್ತಾಳೆ. ಅದಕ್ಕೆ ಸಂಗೀತ ಹೇಳ್ತಿರ್ತಾಳೆ, ಅಷ್ಟೇ ತಾನೇ ಬಿಡು, ಅವ್ರ ದುಡ್ಡು ವಾಪಸ್ ಕೊಟ್ಟರಾಗುತ್ತೆ ಅಂದಾಗ ರಮಣ್ ಹೇಗೆ ಕೊಡ್ತೀಯ ಅಂದಾಗ ಬಿಡ್ರೆ ಅದನ್ನೆಲ್ಲ ಆಮೇಲೆ ಯೋಚನೆ ಮಾಡಿದ್ರಾಗುತ್ತೆ, ಈಗ ಭೂಮಿ ಅಜ್ಜಿ ಶ್ರವಣ್ ಅನ್ಬೇಕಾದ್ರೆ ಅವ್ಳ ಗಂಡ ಜೊತೆ ಬರ್ತಾ ಇದ್ದಾಳೆ ಅಂತ ಹೇಳಿದಾಗ ಅಜ್ಜಿ ಕೋಪ ಮಾಡ್ಕೊಂಡು ನೀನು ಏನೇ ಹೇಳು ಆ ಹುಡುಗಿಗೆ ಬೇಲ್ ಕೊಟ್ಟು ನೀನು ಕರ್ಕೊಬಂದಿದ್ದು ನನಗಿಷ್ಟ ಇಲ್ಲ ಅಂತ ಅಂದಾಗ ಶ್ರವಣ್ ನಗಾಡ್ಕೊಂಡು, ಯಾಕಮ್ಮ ಈ ಥರ ಹೇಳ್ತಾ ಇದ್ದೀರಾ, ಇದಕ್ಕೂ ಮುಂಚೆ ನೀವೇ ತಾನೇ ಹೇಳಿದ್ದು ನಮ್ಮ ಮನೆ ಮರ್ಯಾದೆ ಎಲ್ಲ ಹೋಗ್ತಿದ್ದೆ ಅವಳು ಪೊಲೀಸ್ ಸ್ಟೇಷನ್ ಇದ್ರೆ ಅಂತ ನೀವೇ ತಾನೇ ಹೇಳಿದ್ದು, ಅದಕ್ಕೋಸ್ಕರ ನಾನು ಬೇಲ್ ಕೊಟ್ಟು ಬಂದೆ. ಅದರಲ್ಲೂ ಏನೇ ಆಗಲಿ ಅಮ್ಮ, ಸ್ವಲ್ಪ ದಿನಕ್ಕಾದರೂ ನನಗೆ ಮಗಳು ಪ್ರೀತಿನ ಅವಳು ಕೊಟ್ಟಿದ್ದಾಳೆ ಅಂತ ಹೇಳ್ತಾ ಇರ್ತಾನೆ. ಮತ್ತೆ ಶ್ರವಣ್ ಹೇಳ್ತಾ ಇರ್ತಾನೆ, ಅದರಲ್ಲೂ ಅಮ್ಮ ನಿಮ್ಮ ಮೊಮ್ಮಗನ ಹೆಂಡ್ತಿ, ಜನ ನೋಡಿದರೆ ಗಂಡ ಪೊಲೀಸು, ಹೆಂಡ್ತಿ ನೋಡಿದರೆ ಅವಾಗವಾಗ ಪೊಲೀಸ್ ಸ್ಟೇಷನ್ಗೆ ಹೋಗಿ ಬರ್ತಾಳೆ ಅಂತ ಮಾತಾಡ್ಕೊಬಾರ್ದಲ್ವ, ಅದಕ್ಕೆ ನಾನು ಬೇಲ್ ಕೊಡಿಸ್ತೆ ಅಂತ ಹೇಳ್ತಿರ್ಬೇಕಾದ್ರೆ ದೇವಿಯನಿಗೆ ಮಾತ್ರ ತುಂಬ ಕೋಪ ಬರ್ತಾ ಇರುತ್ತೆ. ಅವಾಗ ರಮಣ್ ಹೇಳ್ತಾ ಇರ್ತಾನೆ, ಮನೆ ಮರ್ಯಾದೆಯ ಕಾಪಾಡೋಕ್ಕೋಸ್ಕರ ನೀನು ಮಾಡಿದ್ರಲ್ಲಿ ತಪ್ಪೇನಿಲ್ಲ ಬಿಡು ಶ್ರವಣ್ ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಅಜಿತ್ ಕೋಪ ಮಾಡಿಕೊಂಡು, ನೀವು ಒಟಾವ್ರದರಲ್ಲೂ ಸಹ ಮನೆ ಬಿಟ್ಟು ಕಳಿಸಿದ್ದು ಸರಿ ಇಲ್ಲಪ್ಪ ಅಂತ ಹೇಳ್ತಾ ಇರಬೇಕಾದ್ರೆ ಎಲ್ಲರೂ ಆಶ್ಚರ್ಯವಾಗಿ ಅಜಿತ್ ಮುಖನ ನೋಡ್ತಾ ಇರ್ತಾರೆ. ಆಗ ಅಜ್ಜಿ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾರೆ, ಹಾಗೆ ನಿನ್ನ ಹೆಂಡ್ತಿ ಎಲ್ಲರ ಕೂಟು ಜಗಳ ಮಾಡ್ಕೊಂಡು ಎಲ್ಲ ವಿಷಯನೂ ತಲೆ ಮೇಲೆ ಹೇಳ್ಕೊಂಡು ಅವಾಗವಾಗ ಪೊಲೀಸ್ ಸ್ಟೇಷನ್ಗೆ ಹೋಗೋದು ಸರಿನಾ ಅಂತ ಕೇಳ್ತಾ ಇರ್ತಾಳೆ. ಆಗ ಅಜಿತ್ ಹೇಳ್ತಾ ಇರ್ತಾನೆ, ಅಜ್ಜಿ ಕೃಷ್ಣ ಹುಟ್ಟಿದ್ದು ಜೈಲಲ್ಲಿ ಅಜ್ಜಿ, ಆದರೆ ಎಲ್ಲರೂ ನಾವು ಪರಮಾತ್ಮ ಅಂತ ನಾವು ಅವನನ್ನು ಪೂಜೆ ಮಾಡ್ತೀವಿ. ಭಕ್ತಿ ಮತ್ತು ಶ್ರದ್ಧೆ ಅಂತ ಅನ್ನೋದು ವೈಯಕ್ತಿಕವಾಗಿ ಹುಟ್ಟೋದು. ಭೂಮಿ ನನ್ನ ಹೆಂಡ್ತಿ, ಅವಳ ಮೇಲೆ ಪ್ರೀತಿ ಮತ್ತು ಗೌರವ ನನಗೆ ಇದ್ದೇ ಇರುತ್ತೆ. ಅದ್ರ ಮೇಲೂ ನಾನು ನಿಮಗೆ ಹೇಳೋಕ್ಕೋದ್ರೆ ನಿಮಗೂ ಕೇಳೋಕ್ಕೂ ಕಷ್ಟ, ನನಗೂ ಹೇಳೋಕ್ಕೂ ಇಷ್ಟ ಇಲ್ಲ ಅಂತ ಹೇಳ್ತಾ ಇರ್ತಾನೆ. ಆಗ ಮತ್ತೆ ಅಜಿತ್ ಹೇಳ್ತಾ ಇರ್ತಾನೆ, ಕಾಲ ಹೀಗೆ ಇರಲ್ಲ ಅಜ್ಜಿ, ಕೊಟ್ಟು ನೋಡುತ್ತೆ ಕಿತ್ಕೊಂಡು ನೋಡ್ತಾನೆ, ಆ ಭಗವಂತ ಒಂದಲ್ಲ ಒಂದಲ್ಲ ಸರಿ ಮಾಡ್ತಾನೆ ಅಂತ ಹೇಳ್ತಿರ್ಬೇಕಾದ್ರೆ ಸಂಗೀತ ಹೇಳ್ತಾ ಇರ್ತಾಳೆ, ಕಾಲೋನಿ ಜನಗಳೆಲ್ಲ ಎಲ್ಲೋದ್ರು ಅಜಿತ ಅನ್ಬೇಕಾದ್ರೆ ನನ್ನ ಫ್ರೆಂಡ್ ಗೆಸ್ಟ್ ಹೌಸಲ್ಲಿ ಬಿಟ್ಟು ಬಂದಿದ್ದೀನಿ ಅಂತ ಹೇಳ್ತಾ ಇರ್ತಾನೆ. ಅದ್ರ ಬಗ್ಗೆ ನೀವೇನು ಯೋಚನೆ ಮಾಡಬೇಡಿ ಅಂದ್ಬಿಟ್ಟು ಬಾ ಭೂಮಿ ಅಂತ ಹೋದಾಗ ರೂಮಲ್ಲಿ ಇಬ್ಬರು ಹೋಗ್ತಾ ಇರ್ತಾರೆ. ಆಗ ಅಜಿತ್ ಮಾತ್ರ ಕೂತ್ಕೊಂಡು ಯೋಚನೆ ಮಾಡ್ತಿರ್ಬೇಕಾದ್ರೆ ಭೂಮಿ ಸ್ನಾನಕ್ಕೆ ಅಂತ ಹೋಗ್ತಿದ್ದಳು, ಮತ್ತೆ ಬಂದು ಹೇಳ್ತಾ ಇರ್ತಾಳೆ, ಅಲ್ಲ ಯಾಕೆ ಯಜಮಾನ್ರೆ ಯೋಚನೆ ಮಾಡ್ಕೋತಾ ಇದ್ದೀರಾ, ನನ್ನಂಥ ಬಂಗಾರದ ಹುಡುಗಿನ ಅರೆಸ್ಟ್ ಮಾಡಿ ಕಂಬಿಯಿಂದ ಎಣ್ಸಂಗೆ ಮಾಡಿದ್ನಲ್ಲ ಅಂತ ಫೀಲಿಂಗ್ ಮಾಡ್ಕೋತಿದ್ದೀರಾ ಅಂತ ಹೇಳ್ತಾ ಇರಬೇಕಾದ್ರೆ ಅಜಿತ್ ಹೇಳ್ತಾ ಇರ್ತಾನೆ, ಏನು ನನಗೆ ಸೆಂಟಿಮೆಂಟು ಮತ್ತು ಗಿಲ್ಟು ಹಾಗೆ ಫೀಲಿಂಗ್ಸ್ ಕಾಡ್ತಾಯಿದೆ ಅಂತ ಹೇಳ್ಕೊಂಡಿದ್ಯಾ, ಆ ಥರ ಚಾನ್ಸೇ ಇಲ್ಲ, ನಾನು ಕೆಲಸ ಅಂತ ಬಂದರೆ ತಮ್ಮ ಅಪ್ಪ ಅಮ್ಮನೂ ಬಿಡಲ್ಲ, ಅದು ಹೆಂಡ್ತಿ ಆಗಿದ್ರು ಬಿಡಲ್ಲ ಅಂತ ಅಂದಾಗ, ಓ ಹೌದಾ, ಆ ಥರನ ಸಾಹೇಬ್ರೆ, ನಾನೇನಾದರೂ ಕಾಂಟ್ರಾಕ್ಟ್ ಮದುವೆ ಆಗ್ದಲೇ ಏನಾದರೂ ರಿಯಲಾಗಿ ಮದುವೆ ಆಗಿ ನಿಮ್ಮ ಭಾಳ ಸಂಗತಿ ಆಗಿದ್ದರೆ ಅವಾಗಲೂ ನೀವು ಅರೆಸ್ಟ್ ಮಾಡ್ತಿದ್ದೀರಾ ಅಂತ ಅಂದಾಗ, ಆವಾಗಲೂ ನಾನು ಮಾಡ್ತಾಯಿದ್ದೆ, ಕಾಂಟ್ರಾಕ್ಟ್ ಆದ್ರೇನು ರಿಯಲ್ ಆದ್ರೇನು ನನ್ನ ಕೆಲಸಕ್ಕೆ ಯಾರೇ ತೊಂದರೆ ಕೊಟ್ಟರು ನಾನು ಬಿಡ್ತಾ ಇರಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಮತ್ತೆ ಕೇಳ್ತಾನೆ, ನನಗೊಂದು ಡೌಟು ಏನು ಗೊತ್ತಾ, ನೀನು ನಿಜವಾಗ್ಲೂ ವೀರಣ್ಣ ಮತ್ತು ನಿಮ್ಮ ಅಮ್ಮ ಭಾಗ್ಯನ ಮಗಳ, ನೀವು ನಿಜವಾಗ್ಲೂ ನೀನು ರಕ್ತ ಹಂಚಿದ ಮಗಳ ಅಂತ ಕೇಳಿದಾಗ ಅವಳಿಗೆ ತುಂಬ ಶಾಕಾಗಿ ಹಾಗೆ ಕೂತ್ಕೊಬಿಡ್ತಾಳೆ. ಯಾಕೆ ಸಾಹೇಬ್ರೆ ಈ ಥರ ಕೇಳ್ತಾ ಇದ್ದರೆ, ನಿಮ್ಗೆ ಯಾಕೆ ಬಂತು ಈ ಡೌಟು ಅಂತ ಭೂಮಿ ಕೇಳ್ತಾ ಇರಬೇಕಾದ್ರೆ, ನಿಮ್ಮ ಅಪ್ಪ ಅಮ್ಮ ಕಜ್ಜಾಯ ಮಾಡಿಕೊಂಡು ಟೀ ಮಾಡ್ಕೊಂಡು ಇರೋರು ಎಷ್ಟು ಮೃದು ಸ್ವಭಾವದವರು, ನೀನು ನೋಡಿದರೆ ರೆಬಲ್ ಥರ ರಾಣ ಮನೆಗೆ ಹೋಗಿ ನುಗ್ಗಿ ಈ ಥರ ಕಾಲೋನಿ ಜನಗಳನ್ನು ಕರ್ಕೊಂಡು ಸ್ಟ್ರೈಕ್ ಮಾಡ್ತಿದ್ದೆ, ನನಗೆ ಯಾಕೋ ಡೌಟ್ ಬಂತು, ನಿಜವಾಗ್ಲೂ ನೀನು ಅವ್ರ ಮಗಳ ಅಥವಾ ಏನಾದರೂ ಜಾತ್ರೆ ಗೀತ್ರೆ ಸಿಕ್ಬಿಟ್ಟಿದ್ಯಾ, ನಿಮ್ಮ ಅಮ್ಮನ ಕೇಳು ಅಂತ ಅಂದಾಗ ಮನಸ್ಸಲ್ಲಿ ಅನ್ಕೋತಾ ಇರ್ತಾಳೆ, ನೀವು ಹೇಳೋದು ನಿಜ, ಅಮ್ಮ ನನಗೆ ಈ ಸತ್ಯನೆಲ್ಲ ಹೇಳಿದ್ದಾರೆ, ಆದರೆ ನಿಮ್ಮ ಹತ್ರ ನಾನು ಯಾವುದೇ ಕಾರಣಕ್ಕೂ ಹೇಳಲ್ಲ, ನನ್ನ ಸ್ವಂತ ಅಪ್ಪ ಅಮ್ಮ ಯಾರು ಅಂತ ಗೊತ್ತಿಲ್ಲ, ಆದರೆ ಅವ್ರನ್ನ ಹುಡ್ಕೋಕ್ಕೂ ನಾನು ಹೋಗಿಲ್ಲ, ನಮ್ಮಮ್ಮ ಮೊದಲು ಬಿಡುಗಡೆ ಆಗಬೇಕು, ಆಮೇಲೆ ಎಲ್ಲ ಸತ್ಯನೂ ಹೇಳ್ತೀನಿ ಅಂತ ತನ್ನ ಮನಸ್ಸಲ್ಲಿ ಯೋಚನೆ ಮಾಡ್ತಾ ಇರ್ತಾಳೆ. ಏನಾಯಿತು ಹೇಳು ಅಂತ ಅಂದಾಗ, ಏನಿಲ್ಲ ಬಿಡಿ ಸಾಹೇಬ್ರೆ, ನೋಡಿ ನೀವು ಈಗೆಲ್ಲ ಹೇಳ್ಬೇಡಿ ಆಯಿತಾ, ನಿಜವಾಗ್ಲೂ ನಾನು ಅವ್ರ ಮಗಳೇ, ನನ್ನ ಹತ್ರ ಸಾಕ್ಷಿ ತುಂಬ ಇದೆ, ನೀವೇನೇನೋ ಹೇಳಿ ನನ್ನನ್ನು ಸಿಕ್ಕಾಕ್ಬೇಡಿ ಅಂತ ಅಂದಾಗ ಏನು ಮಾಡ್ತೀಯಾ ಅಂತ ಹೇಳ್ತಾ ಇರ್ತಾನೆ. ಹೇಗಾದರೂ ಇವನಿಂದ ತಪ್ಪಿಸ್ಕೋಬೇಕು ಅಂತ ಯೋಚನೆ ಮಾಡಿಕೊಂಡು, ನೋಡಿ ನೀವೇನಾದರೂ ಇವಾಗ ಸುಮ್ಮನೆ ಬಿಡಲಿಲ್ಲ ಅಂತ ಅಂದರೆ ಅಗ್ರಿಮೆಂಟ್ ಪೇಪರ್ ಇದೆಯಲ್ಲ ಅದೆಲ್ಲ ಅರ್ಧಾಕ್ಬಿಟ್ಟು ನಾನೇ ನಿಜವಾದ ಹೆಂಡ್ತಿ ಅಂತ ಪ್ರೂವ್ ಮಾಡ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಅಯ್ಯೋ ಬೇಡ ತಾಯಿ, ನೀನು ಬೇಕಾದ್ರೆ ಅದೇ ರೀತಿ ಮಾಡ್ತೀಯ ಆಯಿತಾ, ನನಗೆ ಬೇಡ, ಕೈಕಾಲೆಲ್ಲ ನಡುಗ್ತಿದೆ, ನಾನು ಹೋಗ್ಬಿಡ್ತೀನಿ ಅಂತ ಎದ್ದೋದಾಗ, ಹಾಂ ಹಾಂ ಇದೇ ಫಸ್ಟ್ ಟೈಮ್ ಸಿಡುಕ್ಮೂತಿ ಸಿದ್ದಯ್ಯನ ನಾನು ಎದುರಿಸಿದ್ದು, very good, keep it up Bhoomi ಅಂತ ಹೇಳ್ಕೊತಾ ಇರ್ತಾಳೆ. ಮತ್ತೊಂದು ಕಡೆ ಇಲ್ಲಿ ಸಾಹಿತ್ಯ ಸಿಟ್ಟು ಮಾಡಿಕೊಂಡು ಹಾಗೆ ಕೋಪ ಮಾಡ್ಕೊಂಡು ಹತ್ರ ಬಂದು ಸತ್ಯನ ಹತ್ರ ಹೇಳ್ತಾ ಇರ್ತಾಳೆ, ನನ್ನಿಂದ ತುಂಬ ತೊಂದರೆ ಆಯಿತು ನಿಮಗೆ, ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ ಅಂತ ಅಂದಾಗ, ಪರವಾಗಿಲ್ಲ ಬಿಡಿ ಅಂತ ಹೇಳ್ಬಿಟ್ಟು ನಾನು ನಿನ್ನ ಪ್ರೀತಿಸುವೆ ಅಂತ ಹೇಳ್ತಾ ಇರ್ತಾನೆ. ವಾಟ್ ಏನು ಹೇಳ್ತಿದ್ದೀರಾ ಅಂದಾಗ, ನಾನು ನಿನ್ನ ಪ್ರೀತಿಸುವೆ ಮೂವಿಯಲ್ಲಿ ನಾಯಕ ನಾಯಕಿ ಹೇಳ್ತಾ ಇರ್ತಾರಲ್ವ, ಏನೇ ಹೆಲ್ಪ್ ಮಾಡಿದರೂ ಸಹ thank you ಸಾರಿ ಅಂತ ಹೇಳ್ಬಾರ್ದು, ಆ ರೀತಿ ನಾವಿಬ್ಬರು ಇರಬೇಕು ಅಂತ ಹೇಳ್ತಿರ್ಬೇಕಾದ್ರೆ, ಹಾಂ ಹಾಂ ಸರಿ ಸರಿ ಆಯಿತು ಬಿಡಿ, ಆ ರೀತಿಯೇ ಇರೋಣ ಅಂದಾಗ, ಮತ್ತೆ ಸಾರಿ ನನ್ನಿಂದ ತಪ್ಪಾಯಿತು, ಭೂಮಿ ಮತ್ತು ಅಜಿತ್ ಎಷ್ಟು ಕಷ್ಟಪಡ್ತಾ ಇದ್ದಾರೆ ಭೂಮಿಗೆ ಬೇಲ್ ಸಿಗಬೇಕು ಅಂತ ಅಲ್ವಾ, ಆ ಥರ ಏನಾದರೂ ನನಗೆ ಗೊತ್ತಿದ್ದರೆ ನಾನು ಸತ್ರು ಪರವಾಗಿಲ್ಲ ನಿಮ್ಮನ್ನು ಎಲ್ಪಿಗೆ ಕರಿತಿಲ್ಲ ಅಂದಾಗ, ಪರವಾಗಿಲ್ಲ ಬಿಡಿ, ಈಗೆಲ್ಲ ಪ್ರಾಬ್ಲಮ್ಮು ಸಾಲ್ವ್ ಆಯ್ತಲ್ಲ, ಟೆನ್ಷನ್ ಮಾಡ್ಕೋಬೇಡಿ, ಹೀಗೆ ನಾವು ಎಂಜಾಯ್ ಮಾಡಿಕೊಂಡು ಖುಷಿಯಾಗಿರೋಣ ಅಂತ ಸತ್ಯಣ್ಣ ಹೇಳ್ತಾ ಇರಬೇಕಾದ್ರೆ ಅವಳು ಸಹ ಅವನ ಮುಖನ ಹಾಗೆ ನೋಡ್ತಾ ನಿಂತ್ಕೊಬಿಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ.